ಇಪ್ಪತ್ತೊಂದು ಮಿಲಿಯನ್ ಡಾಲರ್ ಭಾರತಕ್ಕೆ ನಾವೇಕೆ ಕೊಡಬೇಕು ಇಪ್ಪತ್ತೊಂದು ಮಿಲಿಯನ್ ಡಾಲರ್? ಅವರು ನಮ್ಮ ಮೇಲೆ ತೆರಿಗೆ ಹಾಕಲ್ವಾ? ಅವ್ರ ಹತ್ರ ದುಡ್ಡಿಲ್ವಾ? ನಾವೇಕೆ ಕೊಡಬೇಕು ಇಪ್ಪತ್ತೊಂದು ಮಿಲಿಯನ್ ಡಾಲರ್? ಒಂಥರ ಇದೇ ರೀತಿ ಡೊನಾಲ್ಡ್ ಟ್ರಂಪ್ ಭಾರತಕ್ಕೆ ಕೊಡ್ತಿದ್ದ ಅನುದಾನದ ಬಗ್ಗೆ ಪ್ರಶ್ನೆ ಮಾಡಿದ್ದಾರೆ. ಭಾರತದ ಚುನಾವಣೆಗೆ ಅಮೆರಿಕದಿಂದ ಕೋಟ್ಯಂತರ ರೂಪಾಯಿ ಅನುದಾನ ಕೊಡಲಾಗ್ತಿತ್ತು ಅನ್ನೋ ಅಂಶ ಇತ್ತೀಚೆಗಷ್ಟೇ ಹೊರಬಂದಿದೆ. ಅಮೆರಿಕ ಮಾಡ್ತಿರೋ ವೆಚ್ಚಗಳನ್ನ ಕಡಿತ ಮಾಡಬೇಕು ಅಂತ ಅಮೆರಿಕದ ಸರ್ಕಾರಿ ಇಲಾಖೆ, ದಕ್ಷತಾ ಇಲಾಖೆ ಡೋಸ್ ಅನ್ನ ರೂಪಿಸಲಾಗಿದೆ. ಉದ್ಯಮಿ ಎಲಾನ್ ಮಸ್ಕ್ ಅದನ್ನ ಸಾರಥ್ಯ ವಹಿಸಿಕೊಂಡಿದ್ದಾರೆ. ಅವರು ಇತ್ತೀಚೆಗಷ್ಟೇ ಡೋಸ್ನ ಅಧಿಕೃತ ಎಕ್ಸ್ ಖಾತೆಯಲ್ಲಿ ಒಂದು ಪಟ್ಟಿಯನ್ನ ರಿಲೀಸ್ ಮಾಡಿದ್ರು. ಅದರಲ್ಲಿ ಭಾರತ ಸೇರಿದಂತೆ ಬೇರೆ ಬೇರೆ ದೇಶಗಳಿಗೆ ಹೋಗ್ತಿರೋ ಅನುದಾನಗಳ ಮಾಹಿತಿ ಇತ್ತು. ಈ ಅನುದಾನಗಳ ಬಗ್ಗೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಭಾರತದಲ್ಲಿ ಮತದಾನದ ಪ್ರಮಾಣ ಹೆಚ್ಚಳ ಮಾಡೋಕೆ ನಾವ್ಯಾಕೆ ದುಡ್ಡು ಕೊಡಬೇಕು ಅಂತ ಅಚ್ಚರಿಪಟ್ರು. ಅದನ್ನ ಅವ್ರ ಮಾತಿನಲ್ಲೇ ಕೇಳಿ.
And twenty-one million dollars for voter turnout in India. Well, why are we giving twenty-one million dollars to India? They got a lot of money. They're the, one of the highest taxing countries in the world in terms of us. We can hardly get in there because their tariffs are so high. I have a lot of respect for India. I have a lot of respect for the Prime Minister. He just left, as you know, two days ago. But we're giving twenty-one million dollars for voter turnout
Trump ಅಚ್ಚರಿ ಪಟ್ಟಿರೋ ಹಾಗೆ ಭಾರತೀಯರಲ್ಲೂ ಇದು ಅಚ್ಚರಿ ತಂದಿತ್ತು. ಭಾರತದಲ್ಲಿ ಮತದಾನಕ್ಕೆ ಉತ್ತೇಜನ ಕೊಡೋಕೆ, ಮತ ಪ್ರಮಾಣ ಹೆಚ್ಚಳ ಮಾಡೋಕೆ ಅಮೆರಿಕ ಯಾಕೆ ದುಡ್ಡು ಕೊಡ್ತಿದೆ? ಇದೇ ವಿಚಾರ ಬಿಜೆಪಿ ಮತ್ತು ಕಾಂಗ್ರೆಸ್ಗಳ ನಡುವೆ ಆರೋಪ ಪ್ರತ್ಯಾರೋಪಗಳಿಗೆ ಕಾರಣವಾಯಿತು. ಭಾರತಕ್ಕೆ ಅಮೆರಿಕ ಇಪ್ಪತ್ತೊಂದು ಮಿಲಿಯನ್ ಡಾಲರ್ ಅಂದರೆ ಅಂದಾಜು ನೂರ ಎಂಬತ್ತೆರಡು ಕೋಟಿ ರೂಪಾಯಿಯನ್ನ ಮತದಾನದ ಉತ್ತೇಜನಕ್ಕೆ ಖರ್ಚು ಮಾಡ್ತಿತ್ತು. ಬುಧವಾರ ಮಾತನಾಡಿರೋ ಟ್ರಂಪ್, ಅಮೆರಿಕದ ಮೇಲೆ ಜಗತ್ತಿನಲ್ಲೇ ಅತಿ ಹೆಚ್ಚು ತೆರಿಗೆ ಹಾಕೋ ರಾಷ್ಟ್ರಗಳಲ್ಲಿ ಒಂದಾಗಿರೋ ಭಾರತಕ್ಕೆ ನಾವು ದುಡ್ಡು ಕೊಡಬೇಕಾ? ಅವ್ರ ಹತ್ರನೇ ಸಾಕಷ್ಟು ಹಣ ಇದೆ ಅಂತ ಹೇಳಿದ್ರು. ಹಾಗೆ ಮುಂದುವರೆದು, ಭಾರತ ಮತ್ತು ಪ್ರಧಾನಿ ನರೇಂದ್ರ ಮೋದಿ ಅವರ ಬಗ್ಗೆ ಅಪಾರ ಗೌರವ ಇದೆ, ಆದರೆ ಅಲ್ಲಿನ ಮತದಾನಕ್ಕೆ ನಾವು ಇಪ್ಪತ್ತೊಂದು ಮಿಲಿಯನ್ ಡಾಲರ್ ಕೊಡಬೇಕಾ ಅಂತ ಪ್ರಶ್ನೆ ಮಾಡಿದ್ರು.
and twenty-one million dollars for voter turnout in India. Well, why are we giving twenty-one million dollars to India? They got a lot of money. They're the, one of the highest taxing countries in the world in terms of us. We can hardly get in there because their tariffs are so high. I have a lot of respect for India. I have a lot of respect for the Prime Minister. He just left, as you know, two days ago. But we're giving twenty-one million dollars for voter turnout. It's voter turnout in India. What about, like, voter turnout here? Oh, we've done that, I guess. We did five hundred million, didn't we? It's called the lock boxes.
ಬೇರೆ ದೇಶಗಳಲ್ಲಿ ರಾಜಕೀಯ, ಚುನಾವಣೆ ಸೇರಿದಂತೆ ಹಲವು ಅಭಿವೃದ್ಧಿ ಕೆಲಸಗಳಿಗೆ U S A I D ಮೂಲಕ ಕೊಡಲಾಗ್ತಿದ್ದ ಸುಮಾರು ನಾಲ್ಕು ಸಾವಿರದ ಇನ್ನೂರ ಹನ್ನೆರಡು ಕೋಟಿ ರೂಪಾಯಿ ನೆರವನ್ನ ಟ್ರಂಪ್ ಆಡಳಿತ ರದ್ದು ಮಾಡಿದೆ. ಇನ್ನು ಇತ್ತೀಚೆಗಷ್ಟೇ ಪ್ರಧಾನಿ ನರೇಂದ್ರ ಮೋದಿ ಅವರು ಅಮೆರಿಕಕ್ಕೆ ಭೇಟಿ ಕೊಟ್ಟಿದ್ರು. ಅಲ್ಲಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಜೊತೆಗೆ ವ್ಯಾಪಾರ, ವಲಸೆ, ಡಿಫೆನ್ಸ್, ಇಂಧನ ಸೇರಿದಂತೆ ಬಹಳಷ್ಟು ವಿಚಾರಗಳನ್ನ ಮಾತನಾಡಿದ್ರು. ಎಲಾನ್ ಮಸ್ಕ್ ಕೂಡ ಪ್ರತ್ಯೇಕವಾಗಿ ಮೋದಿ ಅವರನ್ನ ಭೇಟಿ ಮಾಡಿ ಚರ್ಚೆ ಮಾಡಿದ್ರು. ಅದರ ಬೆನ್ನಲ್ಲೇ ಈ ಪ್ರಕಟಣೆ ಹೊರಬಂದಿತ್ತು. ಇನ್ನು ಎಲಾನ್ ಮಸ್ಕ್ ತಗೊಳ್ತಿರೋ ನಿರ್ಧಾರಗಳ ಬಗ್ಗೆ ಶ್ವೇತಭವನ ಪ್ರಕಟಣೆ ಹೊರಡಿಸಿದೆ. ಮಸ್ಕ್ ಡೋಜ್ನ ಉದ್ಯೋಗಿ ಅಲ್ಲ ಅಂತ ಶ್ವೇತಭವನ ತಿಳಿಸಿತ್ತು. ಅದ್ರ ಬಗ್ಗೆನೇ ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಪ್ರತಿಕ್ರಿಯೆ ಕೊಟ್ಟ ಟ್ರಂಪ್, ಎಲಾನ್ ಮಸ್ಕ್ ಒಬ್ಬ ದೇಶಭಕ್ತ ಅಂದ್ರು.
In a court filing, the White House said that Elon Musk is not a DOGE employee and has no authority to make decisions. Can you clarify for us today what his exact role is there?
Well, Elon Musk, yeah, yeah. Elon is, to me, a patriot. So, you know, you could call him an employee, you could call him a consultant, you could call him whatever you want.
ಇನ್ನು ಟ್ರಂಪ್ ಬುಧವಾರ ಫ್ಲೋರಿಡಾದ ಮಾರಲಾಗೋದಲ್ಲಿ ಅಮೆರಿಕಕ್ಕೆ ಸಂಬಂಧಿಸಿದ ಮೂರು ಕಾರ್ಯಕಾರಿ ಆದೇಶಗಳಿಗೆ ಸಹಿ ಹಾಕಿದ್ರು. ಅದರಲ್ಲಿ ಮುಖ್ಯವಾದದ್ದು I V F ಚಿಕಿತ್ಸೆಯ ದರ ಕಡಿತ. ಅಮೆರಿಕನ್ನರಿಗೆ ಕೃತಕ ಗರ್ಭಧಾರಣೆಗೆ ಚಿಕಿತ್ಸೆಯು ಕೈಗೆಟುಕೋ ದರದಲ್ಲಿ ಸಿಗಬೇಕು ಅನ್ನೋ ಉದ್ದೇಶದಿಂದ in vitro fertilisation I V F ಚಿಕಿತ್ಸೆಯ ದರವನ್ನು ಕಡಿತ ಮಾಡಿದ್ದಾರೆ. ಇದರ ಜೊತೆಗೆ ಅಮೆರಿಕಕ್ಕೆ ಆಮದಾಗ್ತಿರೋ ವಾಹನಗಳ ಮೇಲೆ ಸುಂಕವನ್ನು ಹೆಚ್ಚಿಸೋಕೆ ಮುಂದಾಗಿದ್ದಾರೆ. ಏಪ್ರಿಲ್ ಎರಡರಂದು ತೆರಿಗೆ ಪ್ರಮಾಣದ ಬಗ್ಗೆ ಸ್ಪಷ್ಟ ಚಿತ್ರಣ ಸಿಗಬಹುದಾಗಿದೆ. ಆದರೆ ಸುಮಾರು ಇಪ್ಪತ್ತೈದು ಪರ್ಸೆಂಟ್ ಆಸ್ಪಾಸ್ನಲ್ಲಿ ಇರುತ್ತೆ ಅಂತ ಟ್ರಂಪ್ ಸುಳಿವು ಕೊಟ್ಟಿದ್ದಾರೆ.
Good afternoon, y'all. Uh, a short while ago, President Trump signed uh, three, uh, three items. Uh, the first is an executive order relating to the affordability and availability of in vitro fertilization and other fertility treatments. These are treatments that have become uh, unaffordable for many Americans or have been unaffordable for many Americans. And the executive order is a directive to the Domestic Policy Council to examine ways uh, to make I V F and other fertility treatments more affordable for more Americans. Uh, the second item that we signed was a presidential memorandum uh, imposing radical transparency requirements on government departments and agencies in keeping with President Trump and the administration's broader commitment to governmental transparency. What this presidential memorandum would do is require, uh, as waste, fraud, and abuse is uncovered, as programs are canceled, uh, and as ultimately as taxpayer dollars are saved, uh, this presidential memorandum would require departments and agencies to make all of the details of that, uh, freely available to the public. Uh, lastly, we have another executive order, uh, that President Trump signed, uh, relating to independent agencies. Uh, this executive order would establish important oversight functions in the Office of Management and Budget and its subsidiary office, O I R A, uh, supervising independent agencies and, and many of their actions, and also reestablishes the longstanding norm that only the president or the attorney general can speak for the United States, uh, when stating an opinion as to what the law is.
ಇನ್ನು ಸೌದಿ ಅರೇಬಿಯಾದ ರಿಯಾದ್ನಲ್ಲಿ ರಷ್ಯಾ ಮತ್ತು ಅಮೆರಿಕದ ಉನ್ನತ ಮಟ್ಟದ ಅಧಿಕಾರಿಗಳು ರಷ್ಯಾ ಉಕ್ರೇನ್ ಯುದ್ಧ ನಿಲ್ಲಿಸೋಕೆ ಚರ್ಚೆ ಮಾಡ್ತಿದ್ದಾರೆ. ಪುಟಿನ್ ಜೊತೆಗೆ ಟ್ರಂಪ್ ಕೂಡ ಸಂಪರ್ಕದಲ್ಲಿದ್ದಾರೆ. ಆದರೆ ಈ ಸಂಧಾನ ಸಭೆಯಲ್ಲಿ ಉಕ್ರೇನ್ ಅನ್ನ ಹೊರಗಿಟ್ಟಿರೋದು ಉಕ್ರೇನ್ ಅಧ್ಯಕ್ಷ ವ್ಲಾಡಿಮಿರ್ ಜೆಲೆನ್ಸ್ಕಿ ಅವರಲ್ಲಿ ಅಸಮಾಧಾನ ತಂದಿದೆ. ಇದರ ಬಗ್ಗೆ ಟ್ರಂಪ್ ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅವರಿಗೆ ಸಂಧಾನಕ್ಕೆ ಬಹಳಷ್ಟು ಸಮಯ ಇತ್ತು, ಬಹಳ ಮುಂಚೆಯೇ ಯುದ್ಧ ನಿಲ್ಬೇಕಿತ್ತು ಅಂತ ಅಂದ್ರು. ಹಾಗೆ ಶಾಂತಿ ಸ್ಥಾಪನೆ ಆಗೋದು ಖಚಿತ ಅಂತ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.
Well, I think I'm really uh, disappointed in what's happened. I've been watching this for three years. It's a war that would have never happened if I was president. And I've been watching these, these you know, people being killed at levels that you've rarely seen, not, not even close, since the Second World War. And I'm very disappointed. I hear that, you know, they're upset about not having a seat. Well, they've had a seat for three years and a long time before that. This could have been settled very easily. Just a, a half, a half-baked negotiator could have settled this years ago.
ಇದು ಈ ಹೊತ್ತಿನ ವಿಶ್ವದ ಸುದ್ದಿಗಳು. ಜಗತ್ತಿನಾದ್ಯಂತ ನಡೆಯುವ ಸುದ್ದಿಗಳ ಅಪ್ಡೇಟ್ಗಳಿಗಾಗಿ ನೋಡ್ತಾ ಇರಿ Vijaya Karnataka International ಚಾನಲ್. ನಮಸ್ಕಾರ.